ಅಧ್ಯಾಯ ಒಂಬತ್ತು. ಕಳವಳ ಪಡಬೇಡ, ಪಾಪವು ನಿನ್ನ ಮೇಲೆ ಅಧಿಕಾರ ನಡೆಸದು. ಪಾಪವು ನಿಮ್ಮ ಮೇಲೆ ಅಧಿಕಾರ ನಡೆಸದು. ನೀವು ಧರ್ಮಶಾಸ್ತ್ರಕ್ಕೆ ಅಧೀನರಲ್ಲ. ರೋಮಾಪುರದವರಿಗೆ ಬರೆದ ಪತ್ರಿಕೆ ಅಧ್ಯಾಯ ಆರು ವಚನ ಹದಿನಾಲ್ಕು. ಕ್ರೈಸ್ತ ಜೀವಿತ ಎನ್ನುವುದು ಅನೇಕರಿಗೆ ಹೋರಾಟದ ಜೀವಿತವಾಗಿದೆ. ಯಾವಾಗ ಪಾಪವು ನಮ್ಮ ಮೇಲೆ ಅಧಿಕಾರ ನಡೆಸುತ್ತದೋ, ಅಶುದ್ಧತೆಯು ಕ್ರೈಸ್ತರನ್ನು ಆವರಿಸಿಕೊಳ್ಳುವುದೋ, ಆವಾಗ ಪರಿಶುದ್ಧತೆಯನ್ನು ಎಲ್ಲಿ ಕಳೆದುಕೊಂಡು ಬಿಡುತ್ತೇವೋ ಎಂದು ಅವರು ಕಳವಳಗೊಂಡು ಪರಿತಪಿಸುತ್ತಾರೆ. ಆದರೆ ಈ ಸತ್ಯವೇದ ವಾಕ್ಯದಲ್ಲಿ ಅಪೊಸ್ತಲನಾದ ಪೌಲನು ದೃಢವಾಗಿ ಹೇಳುತ್ತಾನೆ, ನೀವು ಕರ್ತನಿಗೆ ವಿಧೇಯರಾದರೆ ಪಾಪವು ನಿಮ್ಮ ಮೇಲೆ ಆಳ್ವಿಕೆ ನಡೆಸುವುದಿಲ್ಲ. ರೋಮಾಪುರದವರಿಗೆ ಬರೆದ ಪತ್ರಿಕೆ ಅಧ್ಯಾಯ ಆರು ವಚನ ಹದಿನಾಲ್ಕು. ದೇವಮಗುವೆ, ಯಾವಾಗ ನಾವು ನಮ್ಮನ್ನು ಕರ್ತನ ಕೃಪೆಗೆ ಅಧೀನಪಡಿಸಿಕೊಳ್ಳುತ್ತೇವೋ ಆಗ ಕರ್ತನು ನಮಗೆ ತನ್ನ ಕೃಪೆಯನ್ನು ಅನುಗ್ರಹಿಸುತ್ತಾನೆ. ದೇವರೇ, ನಿನ್ನ ಕೃಪೆಯ ಐಶ್ವರ್ಯದಲ್ಲಿ ನಮ್ಮನ್ನು ನೆಲೆಗೊಳಿಸು, ಅಯ್ಯ ಸಹಾಯ ಮಾಡು, ನನಗೆ ಬಲ ಸಾಲದು ಎಂದು ಹೇಳುವಾಗ ಕರ್ತನು ನಮಗೆ ತನ್ನ ಕೃಪೆಯನ್ನು ಹೇರಳವಾಗಿ ಅನುಗ್ರಹಿಸುತ್ತಾನೆ. ಆ ಕೃಪೆಯಿಂದಲೇ ನಾವು ರಕ್ಷಿಸಲ್ಪಡುತ್ತೇವೆ. ಅದೇ ಸಮಯದಲ್ಲಿ ಪಾಪವು ನಮ್ಮ ಮೇಲೆ ಅಧಿಕಾರ ನಡೆಸದ ಹಾಗೆ ಕರ್ತನ ಆತ್ಮನಿಂದಲೂ ಪ್ರಾರ್ಥನೆಯ ಜೀವಿತದಲ್ಲಿಯೂ ಯಾವಾಗಲೂ ತುಂಬಲ್ಪಡುವುದು ಅತಿ ಅವಶ್ಯವಾಗಿದೆ. ಬೆಳಗಿನ ಜಾವದ ಪ್ರಾರ್ಥನೆ ಧ್ಯಾನ ನಮ್ಮನ್ನು ಯಾವಾಗಲೂ ಅಗ್ನಿಜ್ವಾಲೆಗಳನ್ನಾಗಿ ಉರಿದು ಪ್ರಕಾಶಿಸುವಂತೆ ಮಾಡುತ್ತದೆ. ಸ್ವಲ್ಪ ಯೋಚಿಸಿ ನೋಡಿರಿ, ದೀಪ ಉರಿಯುತ್ತಿರುವಾಗ ಅದರ ಮೇಲೆ ನೊಣಗಳು ಕುಳಿತುಕೊಳ್ಳುವುದಿಲ್ಲ. ಅದೇ ಸಮಯದಲ್ಲಿ ದೀಪವು ಆರಿ ಹೋದಾಗ ಸಂತೋಷದಿಂದ ನೊಣವು ಅದರ ಮೇಲೆ ಕುಳಿತುಕೊಳ್ಳುತ್ತದೆ. ಹಾಗೆಯೇ ದೇವಮಗುವೆ, ನೀನು ಕರ್ತನಿಗಾಗಿ ಉರಿದು ಜ್ವಾಲೆಯಂತೆ ಪ್ರಕಾಶಿಸುವುದಾದರೆ ಸೈತಾನನು ನಿನ್ನ ಹತ್ತಿರವೂ ಸುಳಿಯುವುದೇ ಇಲ್ಲ. ಅದೇ ಸಮಯದಲ್ಲಿ ಪ್ರಾರ್ಥನೆ ಇಲ್ಲದೆ, ಸತ್ಯವೇದವನ್ನು ಓದದೆ, ದೇವಜನರ ಐಕ್ಯತೆ ಇಲ್ಲದೆ ತಣ್ಣಗಾಗಿ ಉರಿದು ಹೋದ ಕಟ್ಟಿಗೆ ಆಗಿದ್ದರೆ ಸೈತಾನನು ನಿನ್ನನ್ನು ವಶಪಡಿಸಿಕೊಳ್ಳಲು ಅವಕಾಶವಾಗುವುದು. ಪ್ರಾರ್ಥನೆಯ ಜೀವಿತ ಕಡಿಮೆಯಾಗುವಾಗ ಕೋಪ ಉರಿಗೊಳ್ಳುವುದು ದಿಢೀರೆಂದು ಮುತ್ತಿಕೊಳ್ಳುತ್ತದೆ. ಆದುದರಿಂದ ನಾವು ಶಾಂತಗುಣವನ್ನು, ದೈವಿಕ ಪ್ರೀತಿಯನ್ನು ಕಳೆದುಕೊಳ್ಳುವೆವು. ನಮ್ಮ ನಾಲಿಗೆ ಹತೋಟಿಯಲ್ಲಿರುವುದಿಲ್ಲ. ಕೊನೆಗೆ ನೆಮ್ಮದಿಯನ್ನು ಕಳೆದುಕೊಂಡು ಪರಿತಪಿಸುವೆವು. ಪಾಪವು ನಮ್ಮ ಮೇಲೆ ಅಧಿಕಾರ ನಡೆಸುವಾಗ ಮನಸ್ಸು ಸೋತು ಹೋಗುತ್ತದೆ. ಅದೇ ಸಮಯದಲ್ಲಿ ಬೆಳಗಿನ ಜಾವದಲ್ಲಿ ಆತ್ಮಭಾರದಿಂದ ಪ್ರಾರ್ಥಿಸುವುದಾದರೆ ಕೃಪೆಯು ನಮ್ಮನ್ನು ತುಂಬಿಕೊಳ್ಳುತ್ತದೆ. ಆಗ ಪಾಪವು ನಮ್ಮ ಮೇಲೆ ಅಧಿಕಾರ ನಡೆಸುವುದಿಲ್ಲ. ಪಾಪವು ನಮ್ಮ ಮೇಲೆ ಅಧಿಕಾರ ನಡೆಸಬಾರದು ಎನ್ನುವುದಾದರೆ ನಮಗೆ ಗ್ರಹಿಸಿಕೊಳ್ಳುವ ಹೃದಯವು ಅವಶ್ಯ. ಈ ಗ್ರಹಿಸಿಕೊಳ್ಳುವ ಹೃದಯ ಇರುವಾಗ ಚಿಕ್ಕ ಚಿಕ್ಕ ತಪ್ಪುಗಳು, ಅವಿಧೇಯತ್ವದ ಪಾಪಗಳು ನಮ್ಮನ್ನು ಆವರಿಸುವಾಗ ಕರ್ತನ ಪಾದದ ಬಳಿ ಓಡಿ ಹೋಗಿ ಅತ್ತು ಗೋಳಾಡಿ ಆತನ ಕೃಪೆಗಾಗಿ ಪ್ರಾರ್ಥಿಸಿದರೆ ಆಗ ನಾವು ಅಗ್ನಿ ಜ್ವಾಲೆಗಳಾಗಿ ಪಾಪವನ್ನು ಜಯಿಸುವೆವು. ಅದೇ ಸಮಯದಲ್ಲಿ ಗ್ರಹಿಸಲಾರದ ಹೃದಯವಿದ್ದರೆ ಮನಸ್ಸಾಕ್ಷಿ ಕೂಡ ಸತ್ತು ಹೋಗುತ್ತದೆ. ಪಾಪವು ನಮಗೆ ಪಾಪವಾಗಿ ತೋರುವುದೇ ಇಲ್ಲ. ಪಾಪ ಸ್ವಭಾವಗಳು ನಮ್ಮಲ್ಲಿ ಹೆಚ್ಚುತ್ತವೆ.
ಕೊನೆಗೆ ಅನೀತಿವಂತರಾಗಿ ಬಿಡುತ್ತೇವೆ. ಕೊನೆಗೆ ಅದು ನಮ್ಮನ್ನು ದೊಡ್ಡ ಪಾಪಗಳ ಕಡೆಗೆ ಎಳೆದೊಯ್ಯುತ್ತದೆ. ಗ್ರಹಿಸಿಕೊಳ್ಳಲಾಗದ ಹೃದಯ ಇರುವುದಾದರೆ ಆತ್ಮ ನಾಶವಾಗುತ್ತದೆ. ಸಾಧಾರಣವಾಗಿ ಸುಖದೇಹಿಗಳು ಸೊಳ್ಳೆ ಕಡಿದರೂ ಸಹ ಎದ್ದು ಬಿಡುವರು. ಒಂದು ತಿಗುಣೆ ಕಡಿದರೂ ಕೂಡ ಅವನಿಂದ ತಡೆದುಕೊಳ್ಳಲು ಆಗುವುದಿಲ್ಲ. ಅದೇ ಸಮಯದಲ್ಲಿ ಅವನಲ್ಲಿ ಗ್ರಹಿಸಿಕೊಳ್ಳುವ ಹೃದಯವಿಲ್ಲದಿದ್ದರೆ, ಒಂದು ವೇಳೆ ಕುಷ್ಠರೋಗವು ಅವನಿಗೆ ಅಂಟಿಕೊಂಡಿದ್ದರೆ, ಸೊಳ್ಳೆಯೇ ಕಡಿದರೂ ಇಲಿಯೇ ಕಡಿದರೂ ಅವನಿಗೆ ಗೊತ್ತಾಗುವುದೇ ಇಲ್ಲ. ಆದದ್ದರಿಂದಲೇ ದಾವೀದನು ಪ್ರಾರ್ಥಿಸುವಾಗ ನನಗೆ ಜ್ಞಾನವನ್ನು ದಯಪಾಲಿಸು ಎಂದು ಪ್ರಾರ್ಥಿಸುತ್ತಾನೆ. ಕೀರ್ತನೆ ಅಧ್ಯಾಯ ನೂರ ಹತ್ತೊಂಬತ್ತು ವಚನ ಮೂವತ್ನಾಲ್ಕು. ದೇವಮಗುವೆ, ಜ್ಞಾನವುಳ್ಳ ಹೃದಯದಿಂದ ಪರಿಶುದ್ಧತೆಯನ್ನು ಪಡೆದುಕೋ. ಚಿಕ್ಕ ಕಾರ್ಯವಾದರೂ ಕರ್ತನ ಪಾದ ಸನ್ನಿಧಿಯಲ್ಲಿ ಓಡಿಹೋಗಿ ಅಳುತ್ತಾ ಕ್ಷಮಾಪಣೆಯನ್ನು ಕೇಳಿ ಕೃಪೆಯನ್ನು ಹೊಂದಿಕೋ. ಆಗ ಒಂದು ಕಾಲಕ್ಕೂ ನೀನು ಎಡವಿ ಬೀಳುವುದಿಲ್ಲ. ನಿಮ್ಮನ್ನು ಕರೆದಾತನು ಪರಿಶುದ್ಧನಾಗಿರುವ ಪ್ರಕಾರವೇ ನೀವು ವಿಧೇಯರಿಗೆ ತಕ್ಕಂತೆ ನಿಮ್ಮ ಎಲ್ಲ ನಡವಳಿಕೆಗಳಲ್ಲಿ ಪರಿಶುದ್ಧರಾಗಿರಿ. ಒಂದನೇ ಪೇತ್ರ ಅಧ್ಯಾಯ ಒಂದು ವಚನ ಹದಿನೈದು.
ಇದರಿಂದ ನಿನ್ನ ದೇಹಕ್ಕೆ ಆರೋಗ್ಯವು ಎಲುಬುಗಳಿಗೆ ಸಾರವು ಉಂಟಾಗುವವು. ಜ್ಞಾನೋಕ್ತಿಗಳು ಮೂರನೇ ಅಧ್ಯಾಯ ಎಂಟನೇ ವಾಕ್ಯ. ಪ್ರಿಯ ವೀಕ್ಷಕರೇ ಮತ್ತು ಕರ್ತನಲ್ಲಿ ಸಹೋದರ ಸಹೋದರಿಯರೇ, ನೀವು ನಮ್ಮ ಈ ಕಾರ್ಯಕ್ರಮವನ್ನು ವೀಕ್ಷಿಸಿದ್ದಕ್ಕಾಗಿ ದೇವರ ನಾಮದಲ್ಲಿ ನಿಮಗೆ ವಂದನೆಗಳು. ದೇವರ ವಾಕ್ಯವು ನಮ್ಮ ಎಲುಬಿಗೆ ಬಲವು ಸಾರವೂ ಆಗಿದೆ ಎಂದು ಸತ್ಯವೇದವು ಹೇಳುವಂತೆ ಈ ಕಾರ್ಯಕ್ರಮವು ನಿಮಗೆ ಆಶೀರ್ವಾದಕರವಾಗಿದೆ ಎಂದು ನಂಬುತ್ತೇವೆ. ಪ್ರಿಯ ವೀಕ್ಷಕರೇ, ನಮ್ಮ ಈ ಸೇವೆಗಾಗಿ ಪ್ರಾರ್ಥಿಸಿರಿ ಮತ್ತು ಎಲ್ಲ ಕಾರ್ಯಕ್ರಮಗಳನ್ನು ಇತರರೊಂದಿಗೆ ಶೇರ್ ಮಾಡಿರಿ. ಅದೇ ರೀತಿಯಾಗಿ ನಮ್ಮ ಈ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ ಹಾಗೂ ಲೈಕ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಯಪಡಿಸಿ. ನಮ್ಮ ಸಂಖ್ಯೆ ಏಳು ಸೊನ್ನೆ ಎರಡು ಎರಡು ಒಂದು ಸೊನ್ನೆ ನಾಲ್ಕು ಆರು ಸೊನ್ನೆ ಐದು. ಈ ಸಂಖ್ಯೆಗೆ ಕರೆ ಮಾಡಿರಿ. ಒಬ್ಬ ಪಾಪಿಯ ಪ್ರಾರ್ಥನೆ. ಯೇಸುವನ್ನು ರಕ್ಷಕನಾಗಿ ಅಂಗೀಕರಿಸಲು ಮಾಡಬೇಕಾದ ಪ್ರಾರ್ಥನೆ. ಪ್ರಿಯ ಪರಲೋಕದ ತಂದೆಯೇ, ಯೇಸುವಿನ ಹೆಸರಿನಲ್ಲಿ ನಾನು ನಿನ್ನ ಬಳಿಗೆ ಬಂದಿದ್ದೇನೆ. ನನ್ನ ಬಳಿಗೆ ಬರುವವರನ್ನು ನಾನು ತಳ್ಳಿಬಿಡುವುದೇ ಇಲ್ಲ. ಯೋಹಾನ ಆರು ಮೂವತ್ತೇಳು ಎಂದು ನಿನ್ನ ವಾಕ್ಯ ಹೇಳುತ್ತದಲ್ಲ. ಆದ್ದರಿಂದ ನೀನು ನನ್ನನ್ನು ತಳ್ಳಿಬಿಡದೆ ನನ್ನನ್ನು ಸೇರಿಸಿಕೊಳ್ಳುವಿ ಎಂದು ನನಗೆ ಗೊತ್ತಿದೆ. ಆದ್ದರಿಂದ ನಾನು ನಿನಗೆ ಸ್ತೋತ್ರ ಮಾಡುತ್ತೇನೆ. ನೀನು ನಿನ್ನ ವಾಕ್ಯದಲ್ಲಿ ನೀನು ಯೇಸುವನ್ನೇ ಕರ್ತನೆಂದು ಬಾಯಿಂದ ಅರಿಕೆ ಮಾಡಿಕೊಂಡು ದೇವರು ಆತನನ್ನು ಸತ್ತವರೊಳಗಿಂದ ಎಬ್ಬಿಸಿದನೆಂದು ಹೃದಯದಿಂದ ನಂಬಿದರೆ ನಿನಗೆ ರಕ್ಷಣೆಯಾಗುವುದು ಎಂತಲೂ ಕರ್ತನ ನಾಮವನ್ನು ಹೇಳಿಕೊಳ್ಳುವವರೆಲ್ಲರಿಗೆ ರಕ್ಷಣೆಯಾಗುವುದೆಂತಲೂ ಬರೆದಿದೆ. ರೋಮ ಹತ್ತು ಒಂಬತ್ತು ಹದಿಮೂರನೇ ವಾಕ್ಯ. ಯೇಸು ಕ್ರಿಸ್ತನು ದೇವಕುಮಾರನೆಂದು ನನ್ನ ಹೃದಯದಲ್ಲಿ ನಂಬುತ್ತೇನೆ. ನನ್ನನ್ನು ನೀತಿವಂತನನ್ನಾಗಿ ಮಾಡುವುದಕ್ಕಾಗಿ ಆತನು ಸತ್ತವರೊಳಗಿಂದ ಎಬ್ಬಿಸಲ್ಪಟ್ಟನು ಎಂದು ನಂಬುತ್ತೇನೆ. ನಾನು ಆತನ ನಾಮವನ್ನು ಹೇಳಿಕೊಳ್ಳುತ್ತೇನೆ. ಯೇಸುವೇ, ನೀನೇ ಕರ್ತನು. ತಂದೆಯೇ, ನೀನು ನನ್ನನ್ನು ರಕ್ಷಿಸಿದಿ ಎಂದು ನಾನು ನಂಬುತ್ತೇನೆ. ನಿನ್ನ ವಾಕ್ಯವು ಹೇಳುತ್ತದೆ, ಮನುಷ್ಯನು ಹೃದಯದಿಂದ ನಂಬುವುದರ ಮೂಲಕ ನೀತಿಯು ದೊರಕುತ್ತದೆ, ಬಾಯಿಂದ ಅರಿಕೆ ಮಾಡುವುದರ ಮೂಲಕ ರಕ್ಷಣೆಯಾಗುತ್ತದೆ. ರೋಮ ಹತ್ತು ಹತ್ತು. ನಾನೀಗ ನನ್ನ ಹೃದಯದಲ್ಲಿ ನಂಬುತ್ತೇನೆ ಹಾಗೂ ಯೇಸುವೇ ನನ್ನ ಕರ್ತನೆಂದು ಅರಿಕೆ ಮಾಡುತ್ತೇನೆ. ಆದುದರಿಂದ ನಾನೀಗ ರಕ್ಷಣೆ ಹೊಂದಿದ್ದೇನೆ. ಅಪ್ಪಾ ತಂದೆಯೇ, ನಿನಗೆ ಸ್ತೋತ್ರ. ಲೂಕನು ಬರೆದ ಸುವಾರ್ತೆ ಹನ್ನೊಂದನೇ ಅಧ್ಯಾಯದಲ್ಲಿ ಬರೆದಿರುವಂತೆ, ನಿಮ್ಮಲ್ಲಿ ತಂದೆಯಾದವನು ಮೀನನ್ನು ಕೇಳುವ ಮಗನಿಗೆ ಮೀನು ಕೊಡದೆ ಹಾವನ್ನು ಕೊಡುವನೇ? ಅಥವಾ ತತ್ತಿಯನ್ನು ಕೇಳಿದರೆ ಚೇಳನ್ನು ಕೊಡುವನೇ? ಹಾಗಾದರೆ ಕೆಟ್ಟವರಾದ ನೀವು ನಿಮ್ಮ ಮಕ್ಕಳಿಗೆ ಒಳ್ಳೆ ಪದಾರ್ಥಗಳನ್ನು ಕೊಡಬಲ್ಲವರಾದರೆ ಪರಲೋಕದಲ್ಲಿರುವ ನಿಮ್ಮ ತಂದೆಯು ತನ್ನನ್ನು ಬೇಡಿಕೊಳ್ಳುವವರಿಗೆ ಎಷ್ಟೋ ಹೆಚ್ಚಾಗಿ ಪವಿತ್ರಾತ್ಮ ವರವನ್ನು ಕೊಡುವವನಲ್ಲವೇ ಅಂದನು. ತಂದೆಯೇ, ನೀನು ಕೇಳಿಕೊಳ್ಳುವವರಿಗೆ ಪವಿತ್ರಾತ್ಮನ ವರವನ್ನು ಹೇರಳವಾಗಿ ಕೊಡುವಾತನಾಗಿದ್ದಿ. ಆದ್ದರಿಂದ ನನ್ನ ಮೇಲೆಯೂ ನಿನ್ನ ಆತ್ಮನನ್ನು ಸುರಿಸಬೇಕಾಗಿ ಬೇಡಿಕೊಳ್ಳುತ್ತೇನೆ. ಕೀರ್ತನೆ ಎಂಬತ್ತೊಂದು ಹತ್ತರಲ್ಲಿ ಬರೆದಿದೆ, ಅಗಲವಾಗಿ ಬಾಯಿದೆರೆಯಿರಿ, ಅದನ್ನು ತುಂಬಿಸುವೆನು. ಕರ್ತನೇ, ನನ್ನನ್ನು ಪವಿತ್ರಾತ್ಮನಿಂದ ತುಂಬಿದಂತ ನೀನು ನನ್ನನ್ನು ಅನ್ಯ ಭಾಷೆಯ ವರದಿಂದಲೂ ತುಂಬುವವನಾಗಿದ್ದಿ ಎಂದು ನಂಬುತ್ತೇನೆ. ಅದರಂತೆ ನಾನು ನನ್ನ ಬಾಯಿಯನ್ನು ತೆರೆದು ನಿನ್ನ ಸ್ತೋತ್ರ ಮಾಡುವಾಗ ಅನ್ಯ ಭಾಷೆಯ ಅಭಿಷೇಕದಿಂದ ನನ್ನನ್ನು ತುಂಬುವವನಾಗಿದ್ದಿ ಎಂದು ನಂಬುತ್ತೇನೆ. ಈಗ ನೀವು ನಿಮ್ಮ ಬಾಯಿಯನ್ನು ತೆರೆದು ಮಾತನಾಡುವಾಗ ಪವಿತ್ರಾತ್ಮನು ನಿಮ್ಮ ಬಾಯಿಯನ್ನು ತನ್ನ ಭಾಷೆಯಿಂದ ತುಂಬುವವನಾಗಿದ್ದಾನೆ. ಇದು ದೇವರ ಭಾಷೆಯಾಗಿದೆ. ಈ ಅಭಿಷೇಕವನ್ನು ಹೊಂದಿಕೊಳ್ಳಲು ನೀವು ನಿಮ್ಮ ಸ್ವರವನ್ನು ಉಪಯೋಗಿಸಬೇಕು. ಅದರಿಂದ ನೀವು ನಿಮ್ಮ ಬಾಯಿಯನ್ನು ತೆರೆದು ದೇವರಿಗೆ ಸ್ತೋತ್ರ ಮಾಡುವಾಗ ದೇವರು ನಿಮ್ಮನ್ನು ಅನ್ಯ ಭಾಷೆಯ ವರದಿಂದ ತುಂಬುವವನಾಗಿದ್ದಾನೆ. ಪ್ರಿಯರೇ, ಈಗ ನೀವು ಪವಿತ್ರಾತ್ಮನಿಂದ ತುಂಬಲ್ಪಟ್ಟ ಆತನ ಪ್ರಿಯ ಮಕ್ಕಳಾಗಿದ್ದೀರಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ.